ನಿರ್ದೇಶಕ ಜೋಗಿ ಪ್ರೇಮ್ ಮತ್ತು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಅಭಿಮಾನಿಗಳಿಗೆ ಮತ್ತೊಂದು ಗುಡ್ ನ್ಯೂಸ್ ಸಿಕ್ಕಿದೆ. ಈಗಾಗಲೇ ಈ ಜೋಡಿ ಒಟ್ಟಿಗೆ ಸಿನಿಮಾ ಮಾಡ್ತಾರೆ ಅನ್ನೋದು ಅಧಿಕೃತವಾಗಿದೆ. ಕಳೆದ ವರ್ಷ ಕೆವಿಎನ್ ಪ್ರೊಡಕ್ಷನ್ ಜೊತೆಗೆ ಜೋಗಿ ಪ್ರೇಮ್ ಅವರು ಮತ್ತೊಂದು ಸಿನಿಮಾ ಮಾಡುವುದಾಗಿ ಅನೌನ್ಸ್ ಮಾಡಿದ್ರು. ಇನ್ನು ಈ ಚಿತ್ರದಲ್ಲಿ ದಾಸ ದರ್ಶನ್ ರವರು ಹೀರೋ ಆಗ್ತಾರೆ ಅನ್ನೋದನ್ನ ಕೂಡ ರಿವೀಲ್ ಮಾಡಿದ್ರು. ಇದೀಗ ಈ ಸಿನಿಮಾಗೆ ಸಂಬಂಧಪಟ್ಟಂತೆ ಮತ್ತೊಂದು ಅಪ್ಡೇಟ್ ಅನ್ನ ಜೋಗಿ ಪ್ರೇಮ್ ಕೊಟ್ಟಿದ್ದಾರೆ. ಪ್ರೇಮ್ ಮತ್ತು ದರ್ಶನ್ ರವರ ಕಾಂಬಿನೇಷನ್ನ ಈ ಚಿತ್ರದ ಟೈಟಲ್ ಏನಾಗಿರಬಹುದು ಅಂತ ಅಭಿಮಾನಿಗಳು ಕುತೂಹಲದಿಂದ ಕಾಯ್ತಾ ಇದ್ರು, ನಿರೀಕ್ಷೆಯನ್ನು ಕೂಡ ಇಟ್ಕೊಂಡಿದ್ರು. ಇದೀಗ ಚಿತ್ರದ ಟೈಟಲ್ಗೆ ಸಂಬಂಧಪಟ್ಟಂತೆ ಜೋಗಿ ಪ್ರೇಮ್ ಅವರು ಬಿಗ್ ಅಪ್ಡೇಟ್ ಅನ್ನ ಕೊಟ್ಟಿದ್ದು, ಹದಿನಾರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ಚಿತ್ರದ ಟೈಟಲ್ ಅನ್ನ ರಿವೀಲ್ ಮಾಡುವುದಾಗಿ ಜೋಗಿ ಪ್ರೇಮ್ ಅವರು ಹೇಳ್ಕೊಂಡಿದ್ದಾರೆ. ಇಪ್ಪತ್ತೊಂದು ವರ್ಷಗಳ ಹಿಂದೆ ಕರಿಯ ಸಿನಿಮಾದ ಮೂಲಕ ದರ್ಶನ್ ಮತ್ತು ಪ್ರೇಮ್ ಜೋಡಿ ಕಮಾಲ್ ಮಾಡಿತ್ತು. ಇದೀಗ ಮತ್ತೊಮ್ಮೆ ಈ ಕಾಂಬಿನೇಷನ್ ಸಿನಿ ಪ್ರೇಮಿಗಳಿಗೆ ಹಬ್ಬದೂಟವನ್ನ ಬಡಿಸುವುದಕ್ಕೆ ಸಜ್ಜಾಗಿದೆ. ಹಾಗಾಗಿ ದರ್ಶನ್ ರವರಿಗೋಸ್ಕರ ಜೋಗಿ ಪ್ರೇಮ್ ಅವರು ಹೆಣೆದಿರುವ ಕಥೆ ಏನು ಅನ್ನೋ ಕುತೂಹಲ ಇದ್ದು, ಇದರ ಜೊತೆಗೆ ಸಿನಿಮಾ ಯಾವಾಗ ಶುರುವಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಕೂಡ ಹೆಚ್ಚಾಗ್ತಲೇ ಇದೆ ಡಿ ಬಾಸ್ ಮತ್ತು ಪ್ರೇಮ್ ಅವರ ಅಭಿಮಾನಿಗಳಲ್ಲಿ.